ಗ್ರಾಮ್ ಅಲ್ಲ, ಒಂದು ಮೂಗ್ಬಟ್ಟು ಸಹ ತಗೊಳಕ್ಕಾಗಲ್ಲ ಬಿಡಿ.
ನಾವು ಅವಾಗೆಲ್ಲ ತಗೊಂಡಿದ್ದು 1000.
ನಮ್ಮ ಮದುವೆ ಟೈಮಲ್ಲಿ 160 ಏನಾಯ್ತು.
ಹೌದು, ಫಂಕ್ಷನ್ಗೆ ಒಡವೆ ಇಲ್ಲದೆ ನಾವು ಹೋಗಕ್ಕೆ ಆಗಲ್ವಲ್ಲ.
ಪಾಪ ಇವ್ರು ಕಳ್ಳೆಪುರಿ ಬಿಸ್ನೆಸ್ ಮಾಡ್ಕೊಂಡು ಚಿನ್ನ ತಗೊಳಕ್ಕಾಗತ್ತಾ?
11,000 ಆಗಿದೆ, ಏನ್ ಹೇಳ್ತೀರಿ? ಅಷ್ಟು ಕಾಸ್ಟ್ಲಿ ಆಗಿದೆ.
ಹೌದು, ಜಾಸ್ತಿ ಆಗಿದೆ. ಇವಾಗ ನಮ್ಮಂಥವ್ರು ಮಿಡಲ್ ಕ್ಲಾಸ್ ಅವ್ರು ತಗೊಳಕ್ಕೆ ತುಂಬ ಕಷ್ಟ ಆಗುತ್ತೆ ಈಗ.
ನೀವು ಮದುವೆ ಟೈಮಲ್ಲಿ ಎಷ್ಟಿತ್ತು?
1200.
ಈಗ ಒಂದು ಗ್ರಾಮ್ಗೆ 11,000 ಆಗಿದೆ, ಏನ್ ಹೇಳ್ತೀರಿ?
ತುಂಬ ಜಾಸ್ತಿ ಆಯಿತು ನಮ್ಮಂಥವ್ರಿಗೆಲ್ಲ, ತಗೊಳಕ್ಕಾಗಲ್ಲ.
ಗೋಲ್ಡ್ ರೇಟ್ ಜಾಸ್ತಿ ಇದ್ರೆ ನಮಗೆ BP sugar ಬರುತ್ತೆ ಅಂತ.
ಯಾಕಂತೆ ಮೇಡಮ್? ಯಾಕೆ ಅವರು ಕೊಡಿಸಿ ಕೊಡಿಸಿ ಅಂತಾರೆ ಅಂತ.
ಗೋಲ್ಡ್ ಕೊಡ್ಸಿ ಕೊಡ್ಸಿ ಅಂತ ಏನ್ ಹೇಳ್ತೀರಿ?
ಕೊಡಿಸ್ಲಿ ಅನ್ನಿಸ್ತದೆ, ಆದರೆ ಜಾಸ್ತಿ ಆಯಿತು.
ಒಂದು ಗ್ರಾಮಿಗೆ 11,000 ಆಗಿದೆ, ಏನ್ ಹೇಳ್ತೀರಿ?
ತುಂಬ ರೇಟ್ ಆಗಿದೆ. ಬಡವ್ರ ಬಗ್ರು ತೊಗೊಳೋದು ತುಂಬ ಕಷ್ಟ ಆಗಿದೆ. ನಮ್ಮಂಥವ್ರು ತೊಗೊಳೋದು ಕಷ್ಟ ಆಗುತ್ತೆ. ಬರೋದೆಲ್ಲ ಏನೋ ಒಂದು ಸೇವ್ ಮಾಡ್ತಾಯಿದ್ವಿ, ಅದ್ರಲ್ಲಿ ನಾವು ತೊಗೊತಾ ಇದ್ವಿ. ಈಗ ನೋಡ್ರೆ 10.5 11 ಆಗಿದೆ. ಏನು ತೊಗೊಳೋದು? ಒಂದು ಗ್ರಾಮ್ ಅಲ್ಲ, ಒಂದು ಮೂಗ್ಬಟ್ಟು ಸಹ ತೊಗೊಳಕ್ಕಾಗಲ್ಲ ಬಿಡಿ. ಮೂಗ್ಬಟ್ಟೆ ಬಂದು 3,500 4,000 ಹೇಳ್ತಾರೆ. ಆವಾಗೆಲ್ಲ 150 ರೂಪಾಯಿ, 250 ರೂಪಾಯಿ, 400 ರೂಪಾಯಿಗೆಲ್ಲ ಸಿಗೋದು. ಏನಿಲ್ಲ. ಆವಾಗ ನಾವು ಪರ್ಚೇಸ್ ಮಾಡಿದ್ದು 450ರಿಂದ ಪರ್ಚೇಸ್ ಮಾಡಿದ್ದೀವಿ.
ಏನ್ ತಗೊಂಡಿದ್ರಿ ಫಸ್ಟ್?
ಆವಾಗ ಎಲ್ಲ ಹ್ಯಾಂಗಿಂಗ್ಸು, ಚಿಕ್ಕ ಪುಟ್ಟಗಳು, ಉಂಗುರಗಳು ಅವೆಲ್ಲ ತೊಗೊಂಡಿದ್ವಿ.
11,000 ಆಗಿದೆ, ಏನ್ ಅನ್ಸುತ್ತೆ?
ತುಂಬ ನಷ್ಟ ಮೇಡಮ್. ನಮ್ಮಂಥವ್ರಿಗೆ ಏನೋ ಗಂಡಸರು ಕೊಡೋದಲ್ಲಿ ಏನೋ ಸೇವ್ ಮಾಡ್ತಾಯಿದ್ವಿ, ಅದನ್ನು ಇವಾಗ ಸೇವ್ ಮಾಡಿದ್ರೆ ಬಟ್ಟೆಗೆ ಹಾಕ್ಬೇಕಾಗುತ್ತೆ, ಒಡವೆಗಂತೂ ಹಾಕೋಕ್ಕಾಗಲ್ಲ, ಜ್ಯುವೆಲರಿಗಂತೂ ಏನೂ ಹಾಕೋಕ್ಕಾಗಲ್ಲ. ಈಗಂತೂ ತುಂಬ ಕಷ್ಟ ಇದೆ. ಈಗ ಏನೋ ಗಂಡಂದ್ರಿಗೆ ಮೋಸ ಮಾಡಿ ಅದು ಒಂದು 100 200 ಉಳಿಸ್ಕೊತಾ ಇದ್ವಿ, ಅದನ್ನ ಸೇವ್ ಮಾಡಿ ಕಾರ್ಡ್ ಕಟ್ತಾಯಿದ್ವಿ, ಅದ್ರಲ್ಲಿ ತೊಗೋಬೋದಿತ್ತು. ಈಗ ಬೆಳ್ಳಿದು ಒಂದು ಇದು ಸ್ಪೂನು ಸಹ ತೊಗೊಳಕ್ಕಾಗಲ್ಲ, ಒಂದು ಮೂಗ್ಬಟ್ಟು ತೊಗೊಳೋದು ತುಂಬ ಕಷ್ಟ ಇದೆ madam.
For the purchase recently, we can just sell gold and buy gold, nothing else we can do.
Okay.
We can't pay cash for it.
We can just have an exchange.
So what was
Yeah, just exchange right now.
What was the first thing you purchased and what was the cost that time?
First thing, right now I didn't purchase, my parents did purchase. Actually, she's my sister. When she got married, the prices were around 3, 4, 3,000, 4,000, and it's just 5 years. Yeah, 5 years, and then I got married, and now when I got it, it was 9,000.
Okay.
So that's the difference in 5.
Gold, what is your point of view for the purchase or selling? What do you think? Is it good to buy gold?
Right now it is not.
Huh?
Right now it is not.
Okay.
We can just have an investments done for future basis. In case if the gold price increases, it is like for our better, for our safety, we can just invest it, and later on if we like any other functions come or if it is necessary to buy, by that exchange amount, we can just buy it.
Okay.
For personal use, I guess it is not the right time.
Okay, what do you
Same that right now we shouldn't get, we can just exchange things and get, because we recently purchased gold. We also did the same. We gave up the coins and got the jewelry.
Just invested it for future use.
Yeah. Yeah. We got coins 10 years back and we gave it right now for a jewelry.
ಈಗ 1 ಗ್ರಾಮಿಗೆ 11,000 ಅಂತ ಅನ್ಸ್ದಾಗ ಪ್ರೈಸ್ ಬಗ್ಗೆ?
ದುಡ್ಡಿಲ್ಲ, ಅದಕ್ಕೆ ನಾವು ತಗೊಳ್ಳೋ ಅಷ್ಟು ಥಿಂಕ್ ಮಾಡಿಲ್ಲ ಮೇಡಮ್.
ಹಾ, ಏನು ತಗೊಂಡಿಲ್ವ ಇಲ್ಲಿ ತನಕ ತನ್ನ ಪೇರೆಂಟ್ಸ್ ಜೊತೆ ಹೋದಾಗ?
ಗೆಜ್ಜೆ ತಗೊಂಡಿದ್ದೀನಿ. ಇದು ಗೋಲ್ಡ್ ಕೇಳಿದೆ, ರೇಟ್ ಜಾಸ್ತಿ ಅಂದಾಗ ಸುಮ್ಮನೆ ಹಂಗೆ ಬಂದೆ.
ಹಾ, ಈಗ ಒಂದು ಇರುತ್ತೆ ತಗೋಬೇಕು ನಾವು ಇನ್ವೆಸ್ಟ್ ಮಾಡ್ಬೇಕು ಅಂತ, ಅದನ್ನ ನೋಡುವಾಗ ಪ್ರೈಸ್ ಅನ್ನು ನೋಡುವಾಗ ಎಷ್ಟು ಏನ್ ಅನ್ಸುತ್ತೆ?
ಬೇಜಾರಾಗುತ್ತೆ, ಮತ್ತೆಂತಾಗುತ್ತೆ.
ನಿಮ್ಮ ಹೆಸರು?
ಸುಷ್ಮಾ.
ತಗೊಳ್ಳೋವಾಗ ಎಷ್ಟಿತ್ತು?
ನಾವು ಅವಾಗೆಲ್ಲ ತೊಗೊಂಡಿದ್ದು 1000 ನಮ್ಮ ಕಾಲದಲ್ಲಿ.
1 ಗ್ರಾಮಿಗೆ?
ಹೌದು, ಗ್ರಾಮ್ಗೆ 1000, 1500 ಈ ಥರ ಎಲ್ಲ ಇತ್ತು.
ಇವಾಗ ಏನ್ ಅನ್ಸುತ್ತೆ?
ಇವಾಗ ಏನನ್ಸುತ್ತೆ, ನಾವು ತಗೊಳಕ್ಕೆ ಭಯ ಆಗುತ್ತೆ. ದುಡ್ಡಿರ್ಬೇಕಲ್ವ ನಮಗೆ, ವಯಸ್ಸಾಗಿದೆ, ನಮಗೇನು ಬೇಡ ಗೋಲ್ಡು. ಯಾಕೆ ಅಂತೀರ? ಸೇಫ್ಟಿ ಇರಲ್ಲ ನಮಗೆ ಅಲ್ಲ, ವಯಸ್ಸಾದ್ಮೇಲೆ ಸೇಫ್ಟಿ ಇರೋದಿಲ್ಲ. ಆ ಥರ ಆಗಿ ತಗೊಳೋರ್ಗೆ ಇಷ್ಟಪಟ್ಟು ತಗೋಬೋದು.
ಆದ್ರೂ ಗೋಲ್ಡ್ ಅನ್ನೋದು ಹೆಣ್ಮಕ್ಳಿಗೆ ತುಂಬಾ ಇಷ್ಟ.
ಇಷ್ಟ ಅಮ್ಮ. ಈಗ ನಮ್ಗೆ ವಯಸ್ಸತ್ತು, ಈಗ ನಂಗೆ 72 ವರ್ಷ, ಈಗ ನಂಗೆ ಆಸೆ ಏನೂ ಇಲ್ಲ. ಮುಂಚೆ ಇತ್ತು ಆಸೆ, ಅವಾಗೆಲ್ಲ ಹಾಕ್ಕೊಂಡಿದ್ವಿ ಗೋಲ್ಡು, ಹಾಕಿದ್ದೀವಮ್ಮ, ಬೇಕಾದಂಗೆ ಹಾಕಿದ್ವಿ. ನಮ್ಮ ತಾಯಿ ಮನೇಲಿ ಒಂದು ತಟ್ಟೆ, ಬೆಳ್ಳಿ ತಟ್ಟೆಯಲ್ಲಿ ಎಲ್ಲ ಹಾಕೋರು, ವಾಲೆ ಗೀಲೆ ಎಲ್ಲ ಹಿಂಗೆ ಆರಿಸ್ಕೊಳೋದು ಏನು ಬೇಕೋ ಆ ಥರ ಗೋಲ್ಡು ನಮ್ಮ ತಾಯಿ ಮನೇಲಿತ್ತು. ನಾವು 7 ಜನ ಅಕ್ಕ ತಂಗಿರು, ಬೇಕಾದಂಗೆ ಮಾಡಿಸಿದ್ರು ಅಮ್ಮ ನಮಗೆ. ಅಯ್ಯೋ ದಿವಸ ಒಂದೊಂದು ಕಳೀತಿದ್ದೆ ಮೇಡಮರೇ, ಜುಮ್ಕೆ ಅಂತೆ ವಾಲೆ ಅಂತ ಕಳಿಯೋದು, ಆವಾಗೆ ಮಾಡಿಸೋದು ಅವರು ಒಂದೊಂದು ನಮಗೆ. ಆಗಿನ ಕಾಲ ಆಗಿತ್ತು ಮೇಡಮ್ಮ.
ಈಗ ಒಂದು ಕಳ್ದೋದ್ರೆ
ಮಾಡ್ಸೋಕ್ಕಾಗಲ್ಲ ಮೇಡಮ್. ಅಂದರೆ ಈಗ ಅದೇ ಥರ ಸಂಬಳಗಳು ಇದೆಯಲ್ಲ ಮೇಡಮರೇ, ಈಗ ಅವ್ರಿಗೇನು ಹೆಚ್ಚು ಅನ್ಸಲ್ಲ ಅಲ್ಲ.
4 ತಿಂಗ್ಳಿಗೆ ಮುಂಚೆ, 5 ತಿಂಗ್ಳಿಗೆ ಮುಂಚೆ 7,000, 7,100, 2,200 ಇತ್ತು.
ಈಗ 11,000 24 ಕ್ಯಾರೆಟ್.
ಈಗ 11,000 ಆಗಿದೆ. ಹೌದು, ಅದನ್ನೇ ನೋಡ್ತಾ ಇದ್ದೆ ನನ್ನ ಮೊಬೈಲಲ್ಲಿ, ಯಾವತ್ತು ಮಾಡಿಸ್ಕೊಂಡಿದ್ದೆ.
ಹಾ,
ಈಗ ಅದಕ್ಕೆ 4,000, 4,500 ಡೌನ್.
ಓ, ಇವಾಗ ಏನೊಂದು ಸೇಲ್ ಮಾಡ್ಬಿಡೋಣ ಅಂತ ಯೋಚನೆ ಆಗ್ತಿದೆ?
ಇಲ್ಲ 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 ಇಲ್ಲ, ಮಾಡೋಕ್ಕಾಗಲ್ಲ.
ನೀವು ಮದ್ವೆ ಟೈಮಲ್ಲಿ ಎಷ್ಟಿತ್ತು?
ನಮ್ಮ ಮದುವೆ ಟೈಮಲ್ಲಿ 160 ಏನಾಯಿತು, 160 2002ನಲ್ಲಿ 250 ರೂಪಾಯಿನೂ ಇತ್ತು ಗ್ರಾಮ್. ಈಗ ಜಾಸ್ತಿ ಆಗಿದೆ, 11,000 ಆಗಿದೆ.
ಏನ್ ಅನ್ಸುತ್ತೆ ಹೆಣ್ಮಕ್ಳಿಗೆ ಇಷ್ಟ ಆಗಿರೋ ವಸ್ತುನೇ?
ಏನು ಬಡವ್ರ ಪಾಪ ಕೊಂಡ್ಕೊಳಕ್ಕಾಗಲ್ಲ, ಏನೇ ಇರೋರು ತಗೊಂಬೋದು ಅಷ್ಟೇ, ಅದಕ್ಕೋಸ್ಕರ.
ಹಾ, ಏನೆಲ್ಲ ಯೋಚನೆ ಮಾಡ್ತೀರಾ ಒಂದ್ ಗೋಲ್ಡ್ ತಗೋಬೇಕಾದ್ರೆ?
ಏನು ನಮ್ಮ ಕಷ್ಟಕ್ಕಾಗುತ್ತೆ ಮುಂದಕ್ಕೆ, ಮಗಳಿದ್ದಾಳೆ, ಮಗಳಿಗೆ ಮದುವೆ ಕೊಡಲೇಬೇಕಲ್ಲ, ಹಂಗೆ ತೊಗೊಂಡ್ವಿ. ಮತ್ತು ನಾವೆಲ್ಲಾದ್ರೂ ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ಹಾಕ್ಕೊಂಡ್ಲೇಬೇಕಲ್ಲ, ಅದಕ್ಕೆ ತೊಗೊಂಡ್ವಿ.
ಅದು ಇದೊಂದು ಮನಸ್ಥಿತಿ ಯಾಕೆ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಹಾಕೊಂಡ್ಲೆ?
ಹೌದು, ಫಂಕ್ಷನ್ಗೆ ಒಡವೆ ಇಲ್ಲದೆ ನಾವು ಹೋಗೋಕ್ಕೆ ಆಗಲ್ವಲ್ಲ.
ಅದೇ ಯಾಕೆ ಅಂತ?
ಯಾಕೆ ಅದು ಗೊತ್ತಿಲ್ಲ, ಎಲ್ಲರೂ ಹಾಕಿರ್ತಾರೆ, ನಾವು ಹಾಕ್ಬೇಕು. ಬರೀ ಕತ್ತಲ್ಲಿ ಹೋಗೋಕ್ಕಾಗಲ್ಲ, ಒಡವೆ ಹಾಕ್ಕೊಂಡ್ಲೇಬೇಕು, ಹೋಗ್ಲೇಬೇಕು.
ಅಂದ್ರೆ ಬೇರೆಯವರು
ಹಾಂ ಹೌದು, ಒಂಥರ ನಮಗೆ ರೆಸ್ಪೆಕ್ಟ್ ಇರಲ್ಲ ಹೋಗಿದ್ದ ಕಡೆ. ಒಡವೆ ಹಾಕಿಲ್ಲ ಅಂದರೆ ನಮ್ಮನ್ನು ನೋಡೋ ರೀತಿನೇ ಬೇರೆ ಆಗಿಬಿಡುತ್ತೆ, ಆ ಥರ.
ಈಗ ನೀವು ಮದ್ವೆ ಟೈಮಲ್ಲಿ ಎಷ್ಟು ತಗೊಂಡಿದ್ರಿ, ಹೇಗಿತ್ತು ರೇಟು?
ನನ್ನ ಮದುವೆ ಟೈಮಲ್ಲಿ 450 ರೂಪಾಯಿ ಇತ್ತು ಗ್ರಾಮು. ನನ್ನ ಮದುವೆ ಆಗಿ 30 ಇಯರ್ಸ್ ಆಗುತ್ತೆ, ಇನ್ನೊಂದು 2 ವರ್ಷ ಹೋದ್ರೆ 30 ಇಯರ್ಸ್ ಆಗುತ್ತೆ. ಇವಾಗ 11,000 ಇದೆ ಗ್ರಾಮ್. ನನ್ನ ಮಗಳ ಮದುವೆ, ಎರಡನೇ ಮಗಳ ಮದುವೆ ರೀಸೆಂಟಾಗಿ 4 ವರ್ಷಕ್ಕೆ ಮುಂಚೆ ನನ್ನ ದೊಡ್ಡ ಮಗಳ ಮದುವೆ ಮಾಡಿದ್ವಿ, 4,500 ಇತ್ತು ಗ್ರಾಮು. 4 ವರ್ಷ ಆದಮೇಲೆ ಇವಾಗ 11,000 ಆಗಿದೆ. ಹೆಂಗೆ ಏನು ಮಾಡೋದು ನಾವು?
ಮದ್ವೆ ಟೈಮಲ್ಲಿ ಎಷ್ಟು ಗ್ರಾಮ್ ತಗೊಂಡಿದ್ರಿ?
ಆವಾಗ ತೊಗೊಂಡಿದ್ವಿ ಒಂದು 150 ಗ್ರಾಮ್ ತೊಗೊಂಡಿದ್ವಿ.
ಈಗ ತಗೊಳ್ಳೋರಿಗೆ ಏನ್ ಹೇಳ್ತೀರಿ? ಒಂದು ಪ್ರೆಷರೈಸ್ ಗೋಲ್ಡ್ ಇಲ್ಲ ಅಂದ್ರೆ ಅಂತೆಲ್ಲ ಯೋಚನೆ ಮಾಡ್ತಾರೆ. ಯಂಗ್ಸ್ಟರ್ಸ್ಗೆ ಏನ್ ಹೇಳ್ತೀರಿ?
ಏನು ಹೇಳೋದು, ಬೇಕೇ ಬೇಕು ಮೇಡಮ್ ಇವಾಗ. ಅದೇ ಜಾಸ್ತಿ ತೊಗೊಳಕ್ಕಾಗಲ್ಲ, ಸ್ವಲ್ಪ ಆದರೂ ಬೇಕೇ ಬೇಕು.
ಸಾವಿರ ಆಗಿದೆ, ಪರ್ಚೇಸ್ ಮಾಡೋ ಪ್ಲಾನ್ ಇದೆಯಾ?
ಖಂಡಿತ ಇಲ್ಲ ಮೇಡಮ್, ಸದ್ಯಕ್ಕಿಲ್ಲ. ನನ್ನ ಎರಡನೇ ಮಗಳು ಮದುವೆ ಮಾಡಬೇಕು, ಇನ್ನೂ ಟೈಮ್ ಇದೆ ಅವಳಿಗೆ ಮದುವೆ ಮಾಡೋಕೆ, ಆಮೇಲೆ ನೋಡೋದು.
ಕಮ್ಮಿ ಆದ್ರೆ
ಕಮ್ಮಿ ಆಗುತ್ತೆ, ಕಮ್ಮಿ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು.
ಏನು ಗೋಲ್ಡ್ ತಗೊಳಂಗಿದ್ದೀರಮ್ಮ ಇವಾಗ?
ಮದ್ವೆ ಟೈಮಲ್ಲಿ ಎಷ್ಟು ತಗೊಂಡಿದ್ರಿ? ಅವಾಗ ಎಷ್ಟಿತ್ತು ಗ್ರಾಮ್?
ಅವಾಗಿತ್ತು 300-400 ರೂಪಾಯಿ ಗ್ರಾಮ್ ಇತ್ತು. ಏನು ಹಿಂಗೆ ಆಗ್ಬಿಟ್ರೆ ಬೆಲೆ ಗೋಲ್ಡು, ಏನು ಗೋಲ್ಡ್ ತಗೊಳ್ಳೋದು ಹೇಳಿ, ಏನು ಮದುವೆ ಮಾಡೋದು?
11,000.
11,000 ಆಗಿದೆ ಅಂದರೆ ಇದು ಭಾಳ ನಮಗೆ ಆಯಿತು. ಇನ್ನು ಮದುವೆ ಮಾಡೋ ಮಕ್ಕಳಿಗೆ ಇನ್ನೂ ಕಷ್ಟನೇ, ಭಾರಿ ಕಷ್ಟ.
ಹೆಣ್ಮಕ್ಳೇನೋ ಹಾಕೊಂಡು ಓಡಾಡ್ತಾರೆ.
ಓಡಾಡ್ತಾರೆ ಅಲ್ವಾ? ಗಂಡು ಮಕ್ಳು ಏನು ಹಾಕೊಂಡು ಓಡಾಡೋದು, ನಾವೇನು ತಗೊಳ್ಳೋದು, ಒಂದು ಉಂಗುರ ತಗೊಳಕ್ಕೂ ಆಗಲ್ವಲ್ಲ. ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರವರು ಚಿನ್ನವನ್ನು ಕಮ್ಮಿ ಮಾಡಬೇಕು, ಕಮ್ಮಿ ಮಾಡಲೇಬೇಕು. ಚಿನ್ನ ಭಾಳ ಹಗ್ಗ ಮಾಡಬೇಕು, ಇಷ್ಟು ದುಬಾರಿ ಮಾಡಬಾರ್ದು.
ಮಾಡಿದ್ರೆ ಆಗಲ್ಲ ಮೇಡಮ್, ಇನ್ನ ಜಾಸ್ತಿ
ಅಜ್ಜಿಗೂ ಇಷ್ಟ ಚಿನ್ನ ಅಂದರೆ.
ಹೌದು, ಏನು ಮಾಡ್ತೀರಾ?
ಎಲ್ರಿಗೂ ಚಿನ್ನ ಇಷ್ಟ ಅಲ್ವಾ? ಈ ಥರ ದುಬಾರಿ ಆದರೆ ಕನಸು ಮನಸ್ಸಲ್ಲೂ ನೆನಪಿಲ್ಲ 11,000 ಗ್ರಾಮ್ ಆಗುತ್ತೆ ಅಂತ.
6,500 ರೂಪಾಯಿ ಒಂದು 10 ಗ್ರಾಮ್.
ಮೊನ್ನೆ ಇವರು ಮಗಳಿಗೆ ಮದುವೆ ಮಾಡಿದ್ರು, 100 ಗ್ರಾಮ್ ಹಾಕಿದ್ರು. ಅವಾಗ 8-7 ಸಾವಿರ ಏನಾಯ್ತು, ಇವತ್ತು ಹಾಕಕ್ಕಾಗತ್ತಾ? ಹಾಂ, ಪಾಪ ಇವ್ರು ಕಳ್ಳೆಪುರಿ ಬಿಸ್ನೆಸ್ ಮಾಡ್ಕೊಂಡು ಚಿನ್ನ ತಗೊಳಕ್ಕಾಗತ್ತಾ? ಆಗಲ್ಲ. ಇವರು ನಮ್ಮ ಹೂವು ಸಪ್ಲೈ ಮಾಡ್ತಾರೆ, ಎಲ್ಲರೂ ರಾಜ್ಕುಮಾರ್ ಮನೆಯವ್ರಿಗೆಲ್ಲ ಹೂವು ಸಪ್ಲೈ ಮಾಡ್ತಾರೆ. ಇವರು ಚಿನ್ನ ತಗೊಳ್ಳಲ್ಲ. ಇವ್ರ ಮಿಸ್ಸಸ್ ಚಿನ್ನ ಕೊಡ್ಸಿಲ್ಲ ಅಂದ್ರೆ ಗಲಾಟೆ ಮಾಡ್ತಾರೆ. ಮೊನ್ನೆ
ಇಲ್ಲ ಮೇಡಮ್, ಹಂಗೇನಿಲ್ಲ. ನಮಗೆ ತಕ್ಕ ಮಟ್ಟಿಗೆ ಅವಾಗ ಅಷ್ಟೇ ಮೇಡಮ್, ಬೇರೆ ಏನಿಲ್ಲ. ಇವಾಗ ತೊಗೊಳಕ್ಕಾಗಲ್ಲ, ಎಂದೋ ಮಾಡಿದ್ದು ಅವ್ರು ಹಾಕೊಂಡಿದ್ದು ಅಷ್ಟೇ, ಬೇರೆ ಏನಿಲ್ಲ. ಅವ್ರ ಮದುವೆ ಗಿದುವೆ ಕೊಟ್ಟು ನಮ್ಮದೇ ನಮ್ಮದು ಅಂತ ನಮ್ಮ ಚಿನ್ನನೇ ಇಲ್ಲ ನಮ್ಮದು. ನೋಡಿ, ಇವ್ರದ್ದಾದ್ರೆ ಫುಲ್ಲು ಚಿನ್ನ ಇದೆ ನೋಡಿ
ಮೇಡಮ್. ಸ್ವಂತ ಗಾರ್ಮೆಂಟ್ ಫ್ಯಾಕ್ಟ್ರಿ ಇದೆ ಮೇಡಮ್, 100 by 100 ಇದು ಫ್ಯಾಕ್ಟ್ರಿ ಇದೆ, 4 ಫ್ಲೋರ್ ಮನೆ ನೋಡಿರಿ, 1-2 ಕೋಟಿ ಮನೆ ಇದೆ ನಮ್ಮ ಶೆಟ್ರದು.
ಹಾಂ, ಏನು ಚಿನ್ನ ಭಾರಿ ದುಬಾರಿ ಆಗೋಯ್ತು ಮೇಡಮ್. ಚಿನ್ನ ಈ ಪಟ್ಟಿಗೆ ಆಗಬಾರ್ದು, ಈ ಮಟ್ಟಕ್ಕೆ ಆಗಬಾರ್ದು ಚಿನ್ನ.
ಸದ್ಯಕ್ಕೆ ತಗೊಂಡಿಲ್ಲ, ಆದರೆ ತಗೊಬೇಕಂತ ಇದ್ದೀವಿ. ಈಗಿರೋ ರೇಟಲ್ಲಿ ಎಲ್ಲಿಂದ ತಗೊಳ್ಳೋದಮ್ಮ? ಹಾಂ, ಅಲ್ಲ, ಇವಾಗ ಮಾತೆತ್ತಿದ್ರೆ ಎಷ್ಟು ಸಾವಿರನ ಹಾಕ್ತೀರಾ? ಎಷ್ಟು ಸಾವಿರನ ಹಾಕ್ತೀರಾ? ಎಷ್ಟು ಸಾವಿರನ ಹಾಕೋದು ಈಗಿರೋ ರೇಟಲ್ಲಿ, ಬೆಲೆಯಲ್ಲಿ ಹೇಳಿ?
ಹೆಣ್ಮಕ್ಳಾ?
ಹ್ಞೂ.
ಡೌರಿ
ಕೇಳೇ ಕೇಳ್ತಾರೆ, ಎಲ್ಲರೂ ಕೇಳೇ ಕೇಳ್ತಾರೆ. ಯಾರು ಅಲ್ಲ, ಈಗ ಕೇಳೋದೇ ಅದೇ ಫಸ್ಟು, ನಿಮ್ಮ ಮಗಳಿಗೆ ಎಷ್ಟು ಸಾವಿರನ ಹಾಕ್ತೀರಾ? ಹಾಂ, ಏಕ್ದಮ್ 30,000, 40,000, 50,000, 50,000 ಸ್ಟಾರ್ಟಿಂಗು. ಹಾಂ, ಈಗಿನ ರೇಟಲ್ಲಿ ಎಲ್ಲಿಂದ ಹಾಕೋದು? ಅದು 1,000, 1,000 ಒಂದು ಚೈನ್ ಹಾಕಿದ್ದು ಅವಾಗ ನನಗೆ. ಇವ 1,000 ಎಷ್ಟು 25 ವರ್ಷ ಮುಂಚೆ 1,000 8 ಗ್ರಾಮ್ ಹಾಕಿದ್ರಪ್ಪ. ಹಾಗೆ ಆಗತ್ತೆ ಖಂಡಿತ. ಅಲ್ಲ, ಚೌಟ್ರಿಗೆ ದುಡ್ಡು ಕೊಡೋದ, ಮಂಟಪಕ್ಕೆ ಊಟಕ್ಕೆ ಇದು ಮಾಡೋದ, ಇಲ್ಲ ಗೋಲ್ಡ್ಗೆ ಹೊಂಚದ ಹೇಳಿ ನೋಡೋಣ. ಅದು ರೇಟ್ ಕಮ್ಮಿ ಮಾಡಬೇಕು, ಆಗಲ್ಲ ಇದು. ಯಾಕಲ್ಲಕ್ಕಾಗದಿದು?
ಕೇಂದ್ರ ಸರ್ಕಾರ ಮನ್ಸು ಮಾಡೋದಾಗುತ್ತೆ ಸರ್?
ಹಾಂ.